Friends, welcome back to my YouTube channel. Friends, ಇವತ್ತು
जा पूछ क्या।
Hi friends, welcome back to my YouTube channel. Friends, ಇವತ್ತು ಮನೆಯಲ್ಲಿ ಸ್ವಲ್ಪ ರೇಷನ್ ಖಾಲಿ ಆಗಿತ್ತು. ಅದಕ್ಕೋಸ್ಕರ ನಾನು ಮತ್ತೆ ನನ್ನ ಹಸ್ಬೆಂಡ್ ಸೇರಿ ರೇಷನ್ ತರಕ್ ಹೋಗ್ತಾ ಇದ್ದೀವಿ. ಈಗ ಇನ್ನು ಮನೆಯಲ್ಲಿದ್ದೀವಿ. ನಮ್ಮ ಹಸ್ಬೆಂಡ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀನಿ. ಅವ್ರು ಬಂದ ತಕ್ಷಣ ಮಾರ್ಕೆಟ್ಗೆ ಹೋಗ್ತೀವಿ. ಮಾರ್ಟ್ ಅಲ್ಲಿ ಯಾವ್ಯಾವ ರೀತಿಯಾಗಿ ಐಟಮ್ ಸಿಗುತ್ತೆ, ಏನೇನ್ ಸಿಗುತ್ತೆ ಅಂತ ಹೇಳಿ ನಿಮ್ಗೊಂದೊಂದಾಗಿ ತೋರಿಸ್ತಾ ಹೋಗ್ತೀನಿ. ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡ್ತಾ ಹೋಗಿ. ಬರ್ರಿ, ಅಲ್ಲೇ ಸಿಗೋಣ.
ಫ್ರೆಂಡ್ಸ್, ನಾವೀಗ ಮನೆ ಬಿಟ್ಟಿದ್ದೀವಿ, ಇನ್ನು ಮಾರ್ಟಿಗೆ ಹೋಗಬೇಕು. ಇಲ್ಲಿ ಮಾರ್ಟಿಗೆ ಹೋಗೋಕ್ಕೇನು ಭಾಳ ದೂರ ಹತ್ತಲ್ಲ, ನಮ್ಮ ಮನೆಯಿಂದ ಒಂದು ಹಾಫ್ ಆ್ಯನ್ ಅವರ್ ಆಗ್ಬೋದು ಮಾರ್ಟಿಗೆ ಹೋಗಬೇಕಂದ್ರೆ. ಇಲ್ಲಿ ಸೆಕೆಂಡ್ ಗೇಟ್ ಕಾಣಿಸ್ತಾ ಇದೆಯಲ್ಲ, ಇದು ಅಲಮೀನ್ ಸೆಕೆಂಡ್ ಗೇಟು. ಇನ್ನೂ ಒಂದು ಐತಿ ಫಸ್ಟ್ ಗೇಟ್, ಅಲಮೀನ್ ಫಸ್ಟ್ ಗೇಟು. ಇದು ಅಲಮೀನ್ ಕಾಲೇಜು ಕೂಡ ಐತಿ ಮತ್ತು ಹಾಸ್ಪಿಟಲ್ ಕೂಡ ಐತಿ. ತುಂಬ ದೊಡ್ಡದೈತಿ, ಎಲ್ಲ ಥರ ಟ್ರೀಟ್ಮೆಂಟು ಇಲ್ಲಿ ಸಿಗ್ತೈತಿ. ಇದು ಫಸ್ಟ್ ಗೇಟ್, ಅಲಮೀನು ಫಸ್ಟ್ ಗೇಟ್ ಇದು. ಇದು ಆದ ತಕ್ಷಣ ಮುಂದೆ ಹಾಗೆ ಹೋದರೆ ಮಾರ್ಟ್ ಹತ್ತೈತಿ ನಮ್ಗೆ. ಇದು ಮಾರ್ಟು ಈಗ ರೀಸೆಂಟಾಗಿ ಸ್ಟಾರ್ಟ್ ಆಗೈತಿ. ಈಗ ಕೆಲವೊಂದು ಸರಿ ನಾವು ಸಾಕಷ್ಟು ಸರಿ ಬಂದೀವಿ ಇಲ್ಲಿ. ಆಲ್ಮೋಸ್ಟು ಕೆಲವೊಂದು ಒಂದೆರಡು ವಿಡಿಯೋನ ಹಾಕಿರ್ಬೋದು ನಾನು ಆಲ್ರೆಡಿ ಇದು ಮಾರ್ಟ್ದು. ಇದು ಮತ್ತೊಮ್ಮೆ ಈಗ ಶಾಪಿಂಗ್ ಮಾಡಕ್ಕೆ ಬಂದೀವಿ ನಾವಿಲ್ಲಿ. ಹಾಗೆ ಶಾಪಿಂಗು ಆಯಿತು, ಮನೆದು ಕಿರಾಣಿ ಸಾಮಾನು ಆಯಿತು, ಎಲ್ಲ ಆಯಿತು ಅಂಥೇಳಿ ಇಲ್ಲಿ ಶಾಪಿಂಗ್ ಬಂದಿದ್ವಿ. ನೋಡಬೇಕು ರಶ್ ಐತೋ ಹೇಗೋ ಅಂಥೇಳಿ ಒಳಗೆ ಹೋಗ್ಬಿಟ್ಟು, ಯಾಕಂದರೆ ಹೊರಗಡೆ ಹೆಂಗೆ ರಶ್ ಅನ್ನಿಸ್ತೈತಿ, ಒಳಗಡೆ ಹೆಂಗಿರುತ್ತೋ ಗೊತ್ತಿಲ್ಲ. ನೋಡಿ, ಶಾಪಿಂಗ್ ಆಲ್ರೆಡಿ ಒಳಗೆ ಎಂಟ್ರಿ ಕೊಟ್ವಿ. ಏನೇನು ತೊಗೋಬೇಕು ಅನ್ನೋದನ್ನ ನೋಡೋಣ ಬನ್ನಿ.
ಇಲ್ಲೇ ನೋಡಮ್ಮ, ಏನ್ ಬಿಸ್ಕೆಟ್ ಮಾರಿಗೋಲ್ಡ್ ಇದು ಬೇಡ. ಎಷ್ಟು ಇದು? ಇದು ಗುಡ್ಡೆ ಐತಿ ಇದು. ಅದೇನ್ ರೇಟ್ ಐತೇನೋ ಆಫರ್ ಇಲ್ಲಿ ಹಾಕಿರ್ತಾರ ನೋಡ್ರಿ. ಹಾಕಿಲ್ಲ ಅವ್ರಿನ್ನು. Price one ninety nine.
ಯಾಕಂದ್ರೆ ಮೂವತ್ತು ರೂಪಾಯಿ ಕೊಂಚ ಇರ್ತಾವ.
ಎಷ್ಟ್ ಪ್ಯಾಕ್ ಅದ?
ಎರಡ್ನೂರ ನಲ್ವತ್ತು ರೂಪಾಯಿ ಹೋಗ್ತೈತಿ ಹೊರಗೆ ಕೊಟ್ರೆ.
ಧನ್ ಇರ್ಲಿ, ಚಲೋ. ಸೆನ್ಸೋಡೈನ್ ಇಲ್ಲ ಐತಲ್ಲ.
ರ್ಯಾಪಿಡ್ ರಿಲೀಫ್ ಐತ್ರಿ, ರ್ಯಾಪಿಡ್.
ದಂತಕಾಂತಿನೇ ತಗೋಬೇಕು, ಚಲೋ ಇರ್ತೈತಿ. ಈ ದೊಡ್ಡ ಪ್ಯಾಕ್ ಐತಿ, ಸಣ್ಣ ಪ್ಯಾಕ್. ಏನೋ ಆಫರ್ ಐತಿ ಇದು. ಸಣ್ಣ ಪ್ಯಾಕ್ ಇಲ್ಲ ದಂತಕಾಂತಿ.
ಇದೆ.
ಇದು ಯಾವುದು?
ಲವಂಗದ.
ಅಲ್ಲದ ಸಣ್ಣ. ಏನಿದು? ಅದೇ ತಗೋಬೇಕಿಲ್ಲ ನೀವು, ಹೊಸದೈತಿ. ನೆಕ್ಸ್ಟ್ ದಿನಸಿ ಸಾಮಗ್ರಿಗಳು. ದಿನಸಿ ಸಾಮಗ್ರಿ ಸ್ವಲ್ಪ ಮುಂದ್ಗಡೆ ಸಿಗ್ತಾವು, ಅಲ್ಲಿ ಹೋಗ್ಬೇಕು. ಬೆಲ್ಲ.
ಎಲ್ಲ ಇದೆ ಇದೆ.
ಹಾ, ಲೋಟಸ್ ಅಲ್ಲದಾವು. ಒಂದ್ ಬಕೆಟ್ ಅವಲಕ್ಕಿ ಕೆಜಿ. ಮೊನ್ನೆ ಇದೇ ತಗೊಂಡಿದ್ ನಾನು, ಚಲೋ ಐತಿ.
ಚಲೋ ಆಗಿದೆ.
ಒಂದ್ ಕೆಜಿ ಇದಲ್ಲ ಇದು, ಒಂದ್ ಕೆಜಿ ಇದದು ಇರ್ಲಿ.
ಒಂದ್ ಕೆಜಿ ಡೌಟ್ ಇಲ್ಲ, ಅರ್ಧ ಕೆಜಿ.
ಒಂದ್ ಕೆಜಿ ಅಲ್ಲ,
ಅರ್ಧ ಕೆಜಿ ಐತಿ.
ಹೌದಾ? ಇದು ನೋಡ್ರಿ, ಇದು ಒಂದ್ ಕೆಜಿ ಐತೆ ನೋಡಿ. ಬೇಕು. ಹಾ, ಇದ ಒಂದ್ ಕೆಜಿ. ಒಂದ್ ಕೆಜಿ ಐತೆ ನೋಡ್ರಿ ಅದು. ಇಲ್ಲಿ ಇಲ್ಲಿ
ಹ್ಮ್.
ಹ್ಮ್. ಆಸೆ ಆಸೆ. ಹ್ಮ್ ಹ್ಮ್ ಹ್ಮ್.
ಫ್ರೆಂಡ್ಸ್, ಫೈನಲ್ ಆಗಿ ನಮ್ದು ಎಲ್ಲ ಆ, ದಿನಸಿ ಸಾಮಗ್ರಿ ಏನೇನಿತ್ತು ಶಾಪಿಂಗ್ ಎಲ್ಲ ಮುಗೀತು. ಈಗ ವಾಪಸ್ ನಾವು ಮನೆಗೆ ಹೋಗ್ತಾ ಇದೀವಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಆ, ಹಾಗೆ ನಮ್ ಚಾನೆಲ್ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.